ನಮಸ್ತೆ ನಮಸ್ಕಾರ ಸರ್ ನಿಮ್ಮ ದೇವ್ರು ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲಾನು ಕೊಡ್ಬೇಕು ಸರ್ ನಿಮ್ಮಂತ ನಿಮ್ಮಂತವ್ರಿಗೆ ಸರ್ ದೇವ್ರು ನನ್ನ ಆಯಸ್ಸು ನಿಮ್ಗೆ ಕೊಡ್ಲಿ ಸರ್ ಏನು ಬೇಡ ಸರ್ ನೀವು ಚೆನ್ನಾಗಿರಿ ನಾವು ಖಂಡಿತ ಸರ್ಬೇಕು ಅತಿ ಅಂತಾರೆ ಗತಿಗೆ ಸರ್ ನಿಮ್ಮಂತವ್ರ ಜೊತೆ ಮಾತಾಡಿ ನಮ್ ಪುಣ್ಯ ನಮ್ ಭಾಗ್ಯ ನಿಮ್ ಜೊತೆ ಮಾತಾಡಿದ್ದು

ಆ ಫಾಸ್ಟ್ ಆಗಿ ಓಡಿಸಿದೀರಾ ನೀವೇನ ಲಾರಿಗೋ ಪರಿ ಬುದ್ದು ನಿಮ್ ತಲೆ ಆಗಿ ಕಳ್ಳು ಪಚ್ಚಿ ಎಲ್ಲ ಈಚಿಗ್ ಬಂದು ನಿಮ್ದು ಆ ಕೈ ಕಾಲೆಲ್ಲ ಮುರಿದೋಗಿ ನಿಮ್ಮೇನ ನಾವು ಕುಯ್ದಿ ಆ ಮೂಟೆ ಕಟ್ಟಿ ಅವನ ಅಮ್ಮನ ಮೂಟೆ ದಾರ ತಗೊಂಡು ದಬ್ಳ ತಗೊಂಡು ಮೆದ್ಲು ಪದ್ಲು ಎಲ್ಲ ಕೂಯ್ದು ಅದ ಗಾಡಿ ಓಡಿಸಿದಿರಲ್ಲ ನಿಮ್ಗೆ ಒಂಚೂರು ಭಯ ಆಗ್ಲಿಲ್ವಾ ಸರ್ ನಿಮ್ಗೆ ಈಗ ನಿಮ್ಮನ್ನೆಲ್ಲ ಇವಾಗ ಬೆಟ್ ಕ್ಯಾಂಡ್ ಆಗಿ ತಂದ್ಬಿಟ್ಟಿದ್ದೀನಿ ನಾನು ನಿಮ್ಮನೆಲ್ಲ ಬೆಟ್ ಕ್ಯಾಂಡ್ ಆಗಿ ಸಂಸಾರ ಮಾಡ್ಕೊಂಡಿವಿ ಅಂತ ನಿಮ್ ಮನೆ ಮಠ ಎಲ್ಲ ನಿಮ್ಮ ಮನೆ ಹಾಳ್ ಮಾಡ್ಬಿಟ್ಟು ನಾನ್ ಬಂದು ಇಲ್ಲೆಲ್ಲ ಬರ್ಕೊಂಡು ನಾನು ಇಲ್ಲಿ ಇದು ಇದನ್ ಸೌದಾಗಿ ಫ್ಲೋರ್ ಮನೆ ಕಟ್ಟಿದೀನಿ ನಿಮ್ ಮನೆ ಎಲ್ಲಾ ಹಾಳ್ ಮಾಡಿ ನಿಮ್ಮ ಮನೆ ಮನೆ ಬೆಂಕಿ ಇಟ್ಟಿ ಹಾಗೆ ನಾನ್ ಕಲ್ಲು ಪಟ್ಟಿ ಇಟ್ಟಿ ಬರ್ಬೇಕು ನಿಮ್ ಮಮ್ಮ ಬೆಂಕಿ ಅದೇ ನನಗೆ ತಲೆಗೆ ಕಾಫಿ ಕೊಡ್ರಿ ಅಲ್ಲಿ ಆರೂವರೆ ಹಾಲ್ ಕರಿಬೇಕು ದ್ರಾಕ್ಷಿ ಗೋಡಂಬಿ ಹಾಕ್ಬಿಟ್ಟಿ ಮುಸ್ತಕಣ ಇನ್ನೂ ಹತ್ತು ವರ್ಷ ಆಗಿರಲಿಲ್ಲ ಆಗಿತ್ತು ಅಷ್ಟೇ ಈ ಫೆಬ್ರವರಿ ಐದನೇ ತಾರೀಕು ಬಂದಿದ್ರೆ ಆಗ ಅಷ್ಟೇ ಕಣಣ ಫೆಬ್ರವರಿ ಫೆಬ್ರವರಿ ಕರೆಕ್ಟ್ ಆಗಿ ಹತ್ತು ವರ್ಷ ಆಯ್ತಣ ತಿನ್ ತಗತ ಮತ್ತೀಗ ಅಲ್ಲಣ್ಣ ಎಂಟ್ರಿ ಕೂಡ ಬರೋದ್ ಲೇಟ್ ಆಗೋಯ್ತ ಬೆಂಗಳೂರಿಂದ ಧಾರವಾಡ ಈ ಕಡೆ ಶಿವಮೊಗ್ಗದಿಂದ ಬರೋದ್ರೇಟ್ ಆಗಿಬಿಡ್ತು ಸುಮ್ಮೀರಮ್ಮ ನಾವೆಲ್ಲ ಕಟ್ಟಿಸ ಮಾತಾಡ್ತಾ ಇದೀವಿ మాత్రమద్ అంద డేట్ ఇరు నమ్ము మంది మడి హే ధార్వాడ నగార

ನರಸಿಂಹರಾಜ ಯಾಕೆ ಬಂದಿಲ್ಲ ಅಂತ ನಮ್ಮನ್ ಸಾಯನ್ ಸಾಯಿರಿ ಅಂತ ಶಾಪ ಆಗ್ತಿದೀಯ ಕೊಟ್ಟು ಕಂಡರ್ ಮನೆ ಹಾಳು ಮಾಡ ನಾವ್ ಸಾಯ್ತಿವನು ಕಷ್ಟಪಟ್ಟು ದುಡ್ಕಣಲಿ ತಿಂತಿರೋದ್ ಲೈ ಬಗನೇ ಆಯ್ತು ಯಾಕೆಡ್ತಿದ್ಯಾ ಚಿಕ್ಕ ಬೆಲೆ ಕೊಡತಾನೆಂಡ್ ಮೂರಕ್ಕೆ ಹೊರಗೋಗ್ತೀರಾ ಅಂತ ಕೇಳ್ತೀಯ ಬಳಿ ಮಗನಿ ನಿನ್ನಂಗೆ

ನಂದೇನೂ ಇದು ಮಾತೇ ನಂದು ಗ್ಯಾರಂಟಿ ನಾವು ಇವಾಗ ಇಷ್ಟೆಲ್ಲ ಜನಕ್ಕೆ ದುಡ್ಡು ಕೊಟ್ಟಿದ್ವಲ್ಲ ಐವತ್ತು ರೂಪಾಯಿ ಕೊಡಕ್ಕೆ ಇನ್ನು ಮುಂದೆ ನೋಡಂತ ನೀವು ಹುಚ್ಚ ಕರ್ಮಿ ನೀಡುವಂತಿ ಕೊಟ್ಟರದು ತಡಿಯಲ್ಲೇ ನೀನ್ ಯಾರು ಅಂತ ಇಂಥ ಕೊಟ್ಟಿಲ್ಲ ಒಳ್ಳೆ ಗೌಡ್ರುಗಳಿಗೆ ಅವ್ರ ಜಮೀನಿಗೆ ಕೊಟ್ಟಿರೋದು ನಾವು ಕದ್ದು ಕದ್ದು ಇಟ್ಕುಟ್ಟು ಮನೆ ಖಾಲಿ ಮಾಡ್ಕೊಂಡ್ರಿ ತಡಿಯಲ್ಲ

ನಾನ್ ಇವಾಗ ಅನ್ಕೋದೇನೂ ಬಂದಾಗ ಎಲ್ಲ ಬಂದಾಗ ಕೇಳ್ತೀವಿ ಸ್ವಾಮಿ ಈ ನಂಬರ್ ಬರ್ದಿಕ್ಯಂಡು ಕೇಳ್ತೀವಿ ಅಂತ ಟೈಮ್ ಬಂದಾಗ ಈಗೇನು ಅನ್ನ್ತೋದಿಲ್ಲ ಮದ್ವೆ ಇಲ್ಲ ಮನೆ ಕಟ್ಟ್ತಾ ಇಲ್ಲ ಮದ್ವೆ ಮಾಡಿಸ್ತಾ ಇಲ್ಲ ಐದು ಲಕ್ಷ ಬೇಕಾರ ಕೊಡೋಣ ಆ ಅಕ್ಕ ಹೇಳ್ಬೇಕು ನೀನ್ ಹೆಂಡ್ತಿ ಹೇಳಿದ್ರೆ ನೀನು ಏನಿಲ್ಲ ಸುಮ್ಮ ಯಾಳೆ ಮನೆ ಕಂಡಿರಂಗಿದೀಯಾ ಇಲ್ಲ ಈಗ ಏನ್ ಮಾಡ್ತಿದೀಯಾ ನಿದ್ದೆ ಬರಲ್ಲ ಯಾಕಪ್ಪಾ ಊಟ ಅಣ್ಣ ಊಟ ಇಲ್ಲ ಯಾಕಣ್ಣ ಗಂಜಿ ಗಂಜಿ

ಇಲ್ಲ ನೀವು ಅಲ್ಲಿದ್ದ ಅಲ್ಲಿದ್ರೆ ಬೇಕಾರೆ ಅವ್ರ ಮಕ್ಕಳನ್ನ ಅವ್ರ ಮಕ್ಕಳನ್ನ ಕೇಳಿ ತಿನ್ಲಿಲ್ವಾ ತಿನ್ನೋದು ಅಂತ ಅಂದ್ರೆ ಆ ನಮ್ಮ ನಾನು ಪಕ್ಕದ ಪಕ್ಕದ ಪಂಚಾಯಿಗೆ ಕುಂತಿದ್ರಲ್ಲ ಅವರು ಅದೇ ಅವನು ಸಿದ್ದಪ್ಪ ಅಂತ ನಾನು ಇದು ತಿಳಿ ಪೈಕಿ ಯಾವಾಗ ಸಕ್ಕತ್ತ ಕುಡಿದ್ಬಿಟ್ಟು ಕೈ ಕೇಳಿ ಅಲ್ಲೇ ನನ್ನ ಮಗ ಕೈ ಕೇಂಬಿಟ್ಟ

ನಿನಗೆ ಪಿಂಚನ್ ಬರ ಮಾಡಿ ಬಿಲ್ಡಿಂಗ್ ಮನೆ ಮಾಡಿ ಎಲ್ಲ ಕೊಟ್ಕೊಳ್ ಎಲ್ಲ ಮಾಡ್ಕೊಟ್ಟು ಆದಿತ್ಯ ಮಾಡ್ಕೊಟ್ಟು ಹೋಗ್ಯಾರೆ ನಿಮ್ಗೆಲ್ಲ ಬಿಟ್ಕೊಡಮ್ಮ ಬೆಲೆ ಸಿಗಲ್ಲ ಅಂತ ಹೇಳ್ಬೇಕು ನೀವು ಹೌದಾ ನಾನು ಬಂದ್ ಬಂದೆ ಎರಡ್ ಎರಡ್ ವರ್ಷ ಮಡಿಕೊಂಡಿದ್ಯಾ ಅಂತ ಹೇಳ್ತಾವ ಹೇಳ್ತಾವ ಮಡಿಕೊಂಡಿದ್ಯಾ ಅಂತ ಹೇಳ್ತಾವಲ್ಲ ಒಂದ್ ಸ್ವಲ್ಪ ಏನೋ ವ್ಯವಹಾರ ಮಾಡ್ಬೇಕು ಅಂತ ಹೇಳಿ ಎಂಟ್ ಲಕ್ಷ ದುಡ್ಡು ಇಸ್ಕೊಂಡು ಹೋಗಿದ್ದೀರಂತೆ ಅವ್ರ ಹತ್ರ ನನ್ ಮಗಳ ಹತ್ರ ಪಾರು ಹತ್ರ ನೀವು ಕರೆಕ್ಟ್ ಆಗಿ

ఏ తంకురి వరను 13వది మిని ఎగరడage శనివారం దొస్తాననేది హ అండి మూడు మూడు కల ప్రమాణం ಮಾಡಿ హ నಾನು ಮಾಡುತ್ತೇನೆ ఎక్కు నిన్ మన్నాక నన్ బగ్లో ఆల్ ಮಾಡಿ అవల్ ద దుడ్డిస్ కొండి ಹೋಗి ప్రమాణం ఆడంటెలు నిన్ కన్నుకి అక్కిక నుంటో దొర్గి ಮಾತ್ರ ನೀನೇ ತುಂಬಿಕೊಂಡಿದ್ಯ ಚಿನ್ನು ನೀನೇ ತುಂಬಿಕೊಂಡಿದ್ಯ ನಿನ್ಯಾವತ್ತು ನಾನ್ ಮರೆಯೋದಿಲ್ಲ ನನ್ನ ಪ್ರಾಣ ಹೋಗ್ಬೇಕಾದ್ರು ನನ್ನ ಗಲ್ಲಿಗೆ ಒಂದು ಕ್ಷಣ ಗಲ್ಲಿಗೆ ಆಗ್ತಾ ನಿನ್ನ ಕೊನೆ ಆಸೆ ಏನು ಅಂತ ಅಂದ್ರೆ ನನ್ನ ನನ್ನ ಪ್ರಿಯಕರನಾದ ನರಸಿಂಹರಾಜು ಮಡಿಲಲ್ಲಿ ನಾನು ಸಾವು ಬರ್ಬೇಕು ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ ಸಾಕ್ರ ಮನೆಗೆ ಹಾ ಅಷ್ಟೇ ಸುಮ್ಮನೆ ಅವ್ರು ನನ್ನ

ವಯಸ್ಸು ಪ್ರಾಯ ಇದ್ದಾಗಲ್ಲ ಆಡೋದು ಮುಪ್ಪಾಗುತ್ತಲ್ಲ ಅವಾಗೇನೆ ಇರೋದು ನನ್ನ ನಿನ್ನ ಸುಖ ಸುಖ ಹ್ಮ್ ನನ್ನ ನಿನ್ನ ಇದ್ ನೋಡಿ ನಿನ್ಗು ಮದ್ವೆ ಆಗೈತೆ ಮಕ್ಳಾಗೈತಿ ನನ್ಗೂ ಮದ್ವೆ ಆಗೈತೆ ಮಕ್ಳಾಗೈತೆ ಈಗಿಬ್ರು ಸೇರ್ಕಂಡ್ರೆ ಹಾ ಒಳ್ಳೆ ಸುಖ ತಗೋಂಬೋದು ನಾನ್ ನಿಂಗ ಒಳ್ಳೆ ಸುಖ ಕೊಡ್ತೀನಿ ಹ್ಮ್ ನಿ ಒಳ್ಳೆ ಸುಖ ನಾನ್ ನಿನ್ಗ್ ಕೊಡ್ತೀನಿ ಹಾ ಒಳ್ಳೆ ಸುಖ ಬೇಕು ಅಂತ ಅಂದ್ರೆ ಆ ಒಂದ್ ವೈರ ಇದು ಕರೆಂಟ್ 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 ಐತಲ್ಲ ಪ್ಲಗ್ ಹಾ ಒಂದ್ ವೈರ ತೂಕಿತ್ತು ಹಾ ಇಲ್ಲೊಂದ ವಯರ್ ನಿರ್ಕೊಂಡ್ ಬಿಡು ಹಾ ಒಳ್ಳೆ ಸುಖ ಸಿಗತ್ತ ಓ ನನ್ಗ ಆ ತೂತ ಬೇಡ ಕರೆಂಟ್ ಇನ್ ತೂತ ಒಂದ್ ಒಯಿರ ಒಂದ್ ವೈರ ಇದಕ್ಕಿತ್ತು ಪ್ಲಗ್ಗಿ ಆ ಇಲ್ಲಿ ಒಂದ್ ವೈರ ಪ್ಲಗ್ಗಿತ್ತು ಹ್ಮ್

ಏ ಕೊಡ್ಸೋಣ ನಿನ್ನಂತ ವ್ಯವಹಾರ ಸ್ತನ್ ಯಾರು ಅಣ್ಣ ತುಂಪು ಡಿಸ್ಟಿಕ್ ಅಲ್ಲಿ ಆ ನಿನ್ನಂತ ರಿಯಲ್ ಎಸ್ಟೇಟ್ ಮಾಡೋರು ಯಾರು ಅಣ್ಣ ತುಂಪೂರ್ ಡಿಸ್ಟ್ರಿಕ್ ಅಲ್ಲಿ ಏ ಸುಮ್ಮಿರಣ್ಣ ನಿಮ್ಮ ಅಪ್ಪ ಹೇಳೋಗ್ಲಿಲ್ಲ ಮಧ್ಯಾಹ್ನ ಎಲ್ಲಾ ತಮ್ಮಪ್ಪ ನಿಮ್ಮ ಮಾವನು ಬಂದೀರಿಲ್ಲ ಜೊತೆಗೆ ನಮ್ಮ ಯಾರು ಮನೆಲ್ಲ ಡಿಚಾರ್ಜ್ ಮಾಡಿ ಎಂಬತ್ತವರೆ ಕಟ್ ಮಾಡಿ ಡಿಚಾರ್ಜ್ ಮಾಡಿ ಯಾರ ಫೋನ್ ಮಾಡಿದ್ರು ಅಂತ ಎಲ್ಲೋ ತಿರ್ಗ ಬಂದ್ರಿ ಗೊತ್ತಾಗಲಿಲ್ಲ ಅಲ್ಲ ಅಣ್ಣ ನಿಮ್ ಮಾವ್ರು ಬಂದಿದ್ರು ಹಾ ಹಾ ಬಂದು ಅವರು ಮಾತಾಡ್ಸಿ ಎಲ್ಲ ಹೂವಾ ಎಲ್ಲಾ ಹಾಕಿ ತಂದಿನ್ ಮಣ್ಣಾಗ ತಕ ಇದ್ದು ಯಾರುನೋ ಮಾತಾಡ್ಸಿದ್ರು ಮಾವ್ರು ನಿಮ್ಮ ಅಪ್ಪಾರನ ವಿಕ್ಕಿರಿಯರ್ ಆಲು ಆಮೇಲೆ ಅಣ್ಣ ಆಮೇಲ್ ಮಣ್ಣೆಲ್ಲ ಆದ್ಮೇಲೆ ಮರಿ ಕಟ್ಸಿದ್ವಲ್ಲ ಊಟ ಮಾಡ್ಕೊಂಡ್ ಹಂಗೆ ಹೋದ್ರ ஆனா ಏ ನಿಮ್ಮ ಅಪ್ಪರು ಮಣ್ಣು ಮಾಡ್ಬಿಟ್ಟಿ ಹೋಗ್ಬೇಕಾದ್ರೆ ತಿರ್ಗ ಮರಿ ಊಟ ಮಾಡಿ ಹಂಗ ನಾನು ಮರಿ ಊಟ ಬೇಡ ಕಣಪ್ಪ ಕೋಳಿ ಹಾಕು ಒಂಚೂರು ಒಂದ್ಚೂರು ಕೋಳಿ ಸಾರ್ ಹಾಕ್ಸಿ ತಿರ್ಗ ಊಟ ಮಾಡ್ಕೊಂಡು ಹೋಗೋರೆ ನಾನ್ ನಮ್ಮ ಅಪ್ಪನ್ ಬಂದ ಮಣ್ಣಿಗೆ ಬಂದವರು ಯಾರು ಉಪವಾಸ ಹೋಗ್ಬಾರ್ದು ಅಂತ ಹೇಳಿ ಮೂರ್ ಮರಿ ಕಟ್ಸಿದ್ದೆ ಒಂದ್ ಕ್ವಿಂಟಲ್ ಕೋಳಿ ಎಲ್ಲ ತಿಂದುೋಯ್ತು ನಿಮ್ಮಅಪ್ಪ ನಿಮ್ಮ ಅಮ್ಮನ್ ಕೇಳ್ಬೇಕ ಫೋನ್ ಮಾಡಿ ಇಲ್ಲ ನಿಮ್ಮ ಅವರು ನಿಮ್ಮ ಅವರೇ ಸತ್ತೋಗ್ತಾರೆ ನಿಮ್ಮ ಅಪ್ಪರು ಸತ್ತಾಗಿಲ್ಲ ನಿಮ್ಮ ಅಮ್ಮನೂ ಸತ್ತೋಗಿಲ್ಲ ಹಾಟಿ ನೀನು ನಾನು ಸತ್ತೋಗಿಲ್ಲ ನಮ್ಮಅಪ್ಪ ಸತ್ತೋಗಿಲ್ಲ